ಡ್ರೋನ್ ಪ್ರತಾಪ್ಗೆ ಕೋರ್ಟ್ ಸಮನ್ಸ. ಡ್ರೋನ್ ಪ್ರತಾಪ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲು, ಪ್ರತಾಪ್ಗೆ ಸಂಕಷ್ಟ. ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೋರ್ಟ್ಗೆ ಹಾಜರಾಗುವಂತೆ ಪ್ರಯಾಗ್ ಅವರು ಸಮನ್ಸ್ ಇಶ್ಯೂ ಮಾಡಿದ್ದಾರೆ. ಡ್ರೋನ್ ಪ್ರತಾಪ್ ಮೇಲೆ ಇರುವ ಕೇಸ್ ಒಂದಲ್ಲ, ಎರಡಲ್ಲ, ಎಲ್ಲವನ್ನೂ ವಿವರಿಸಿದ ಲಾಯರ್. ಡ್ರೋನ್ ಪ್ರತಾಪ್ ಅವರ ಮೇಲೆ ಬೀಳಲಿರುವುದು ಒಂದು ಕೇಸ್ ಮಾತ್ರವಲ್ಲ, ಆ ಕುರಿತು ವಕೀಲರು ಹೇಳಿಕೆ ನೀಡಿದ್ದರು. ಹಲವಾರು ಕೇಸ್ಗಳು ಬೀಳುತ್ತವೆ. ಪ್ರಯಾಗ್ ಅವರಿಂದಲೇ ಇನ್ನೂ ಎರಡು ಮೂರು ಕೇಸ್ಗಳನ್ನು ಹಾಕಲಾಗುತ್ತದೆ ಎನ್ನಲಾಗಿತ್ತು. ಕಾನೂನಿನ ರೀತಿಯಲ್ಲಿ ನಡೆದುಕೊಂಡ ಅಧಿಕಾರಿ ಬಗ್ಗೆ ಪ್ರತಾಪ್ ಆರೋಪ ಮಾಡಿದ್ದಾರೆ ಎಂದು ವಕೀಲರು ಹೇಳಿದ್ದರು. ಅದೇ ಬೆನ್ನಲ್ಲೇ ಇದೀಗ ಡ್ರೋನ್ ಪ್ರತಾಪ್ಗೆ ಕೋರ್ಟ್ ಸಮನ್ಸ್ ಜಾರಿ ಮಾಡಲಾಗಿದೆ. ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಂದು ಕೋರ್ಟ್ಗೆ ಹಾಜರಾಗುವಂತೆ ಸಮನ್ಸ್ ಇಶ್ಯೂ ಮಾಡಿದ್ದಾರೆ. ಡ್ರೋನ್ ಪ್ರತಾಪ್ ವಕೀಲ ಲೋಹಿತ್ ಹನುಮಾಪುರ. ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಅವರು ಆಡಿದ ಕೆಲವು ಮಾತುಗಳು ವಿವಾದಕ್ಕೆ ಕಾರಣ ಆಗಿತ್ತು. ಅವರ ಹೇಳಿಕೆಯಿಂದ ಮಾನಹಾನಿಯಾಗಿದೆ ಎಂದು ಡಾಕ್ಟರ್ ಪ್ರಯಾಗ್ ಅವರು ಆರೋಪ ಮಾಡಿದ್ದರು. ಪ್ರತಾಪ್ ವಿರುದ್ಧ ನಲವತ್ತೊಂಬತ್ತು ಲಕ್ಷ ರೂಪಾಯಿಯ ಮಾನನಷ್ಟ ಮೊಕದ್ದಮೆ ಹೂಡಲಾಗಿದೆ. ಈ ಬಗ್ಗೆ ವಕೀಲರು ಮಾಹಿತಿ ನೀಡಿದ್ದರು. ಅಂದಹಾಗೆ ಪ್ರತಾಪ್ ಅವರ ಮೇಲೆ ಬೀಳಲಿರುವುದು ಒಂದು ಕೇಸ್ ಮಾತ್ರವಲ್ಲ, ಆ ಕುರಿತು ವಕೀಲ ಲೋಹಿತ್ ಹನುಮಾಪುರ ಹೇಳಿಕೆ ನೀಡಿದ್ದಾರೆ. ಹಲವಾರು ಕೇಸ್ಗಳು ಬೀಳುತ್ತವೆ. ಪ್ರಯಾಗ್ ಅವರಿಂದಲೇ ಇನ್ನೂ ಎರಡು ಮೂರು ಕೇಸ್ಗಳನ್ನು ಹಾಕಲಾಗುತ್ತದೆ. ಕಾನೂನಿನ ರೀತಿಯಲ್ಲಿ ನಡೆದುಕೊಂಡ ಅಧಿಕಾರಿ ಬಗ್ಗೆ ಪ್ರತಾಪ್ ಆರೋಪ ಮಾಡಿದ್ದಾರೆ. ಪ್ರತಾಪ್ ವಿರುದ್ಧ ಕಾನೂನಿನಲ್ಲಿ ಅವಕಾಶ ಇರುವ ಎಲ್ಲವನ್ನೂ ಫೈಲ್ ಮಾಡಲಾಗುತ್ತದೆ ಎಂದು ವಕೀಲರು ಹೇಳಿದ್ದರು. ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ವಿರುದ್ಧ ನಲವತ್ತೊಂಬತ್ತು ಲಕ್ಷ ರು ಮಾನನಷ್ಟ ಮೊಕದ್ದಮೆ ದಾಖಲು. Bigg boss Kannada season ಹತ್ತು ಶೋ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವರು ಕೆಲ ವಾರಗಳ ಹಿಂದೆಯೇ ಈ ಶೋನಲ್ಲಿ ಕ್ವಾರಂಟೈನ್ನಲ್ಲಿ ತಮ್ಮನ್ನು ಅಧಿಕಾರಿಗಳು ಹೀನಾಯವಾಗಿ ನಡೆಸಿಕೊಂಡರು ಎಂಬ ಅರ್ಥದಲ್ಲಿ ಒಂದಷ್ಟು ಮಾತು ಹೇಳಿದ್ದರು. ಇದು ಅಂದಿನ ಬಿಬಿಎಂಪಿ ನೋಡಲ್ ಅಧಿಕಾರಿ ಪ್ರಯಾಗ್ ಅವರಿಗೆ ಬೇಸರ ತರಿಸಿತ್ತು. ನಾವು ಈ ರೀತಿ ಮಾಡಿಲ್ಲ, ಪ್ರತಾಪ್ ಸುಳ್ಳು ಹೇಳುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವರಿಗೆ ಕಾನೂನು ಸಂಕಷ್ಟ ಎದುರಾಗಿದೆ. ಇಂದು ಡ್ರೋನ್ ಪ್ರತಾಪ್ ವಿರುದ್ಧ ಮಾನನಷ್ಟ ಪರಿಹಾರ ಕೋರಿ ದಾವೆ ಹೂಡಲಾಗಿದೆ. ಅಂದಿನ ಬಿಬಿಎಂಪಿ ನೋಡಲ್ ಅಧಿಕಾರಿ ಪ್ರಯಾಗ್ ಅವರು ಸಿವಿಲ್ ದಾವೆ ಹೂಡಿದ್ದಾರೆ. ನಲವತ್ತೊಂಬತ್ತು ಲಕ್ಷ ರೂಪಾಯಿ ಪರಿಹಾರ. ಪ್ರಯಾಗ್ ಅವರು ನಲವತ್ತೊಂಬತ್ತು ಲಕ್ಷ ರೂಪಾಯಿ ಪರಿಹಾರ ಕೋರಿ ಸಿವಿಲ್ ದಾವೆ ಹೂಡಿದ್ದಾರೆ. ಈ ಹಿಂದೆ ಅವರು ವಕೀಲರ ಮೂಲಕ ಲೀಗಲ್ ನೋಟಿಸ್ ಜಾರಿಗೊಳಿಸಿದ್ದರು. ಇದೀಗ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಪರಿಹಾರ ಕೋರಿ ಸಿವಿಲ್ ಮಾನಹಾನಿ ಕೇಸ್ ದಾಖಲಿಸಿದ್ದಾರೆ. ಇಂದು ಮಧ್ಯಾಹ್ನ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಆ ನಂತರ ವಿಚಾರಣೆ ನಡೆದು ನೋಟಿಸ್ ಜಾರಿ.
ಯಾರು ಯಾರು ವಿರುದ್ಧ ಮೊಕದ್ದಮೆ? ಡ್ರೋನ್ ಪ್ರತಾಪ್ ಹಾಗೂ ಖಾಸಗಿ ಚಾನೆಲ್ ಜೊತೆಗೆ ಖಾಸಗಿ ಚಾನೆಲ್ ಡೈರೆಕ್ಟರ್ಗೆ ನೋಟಿಸ್ ಜಾರಿಗೊಳಿಸಲಾಗಿದೆ. ಮತ್ತೊಬ್ಬ ಅಧಿಕಾರಿಯಿಂದಲೂ ಪ್ರತಾಪ್ ಮೇಲೆ ಎರಡು ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಲು ಚಿಂತನೆ ನಡೆಸಲಾಗಿದೆ. bigg boss kannada ಹತ್ತು ಶೋನಲ್ಲಿರುವ ಡ್ರೋನ್ ಪ್ರತಾಪ್ ಸೇರಿದಂತೆ ಅಲ್ಲಿದ್ದ ಸ್ಪರ್ಧಿಗಳಿಗೆ ತಮ್ಮ ಜೀವನವನ್ನು ತಲೆ ಕೆಳಗು ಮಾಡಿಸಿದ ಒಂದು ಘಟನೆಯನ್ನು ಹೇಳಿಕೊಳ್ಳಬೇಕು ಎಂದು ಬಿಗ್ ಬಾಸ್ ಹೇಳಿದ್ದರು. ಅದರಂತೆ ಪ್ರತಾಪ್ ಅವರು ಮಾತನಾಡುತ್ತಾ ಕ್ವಾರಂಟೈನ್ ಲೈಫ್ ಬಗ್ಗೆ ಮಾತನಾಡಿದ್ದಾರೆ. ಡ್ರೋನ್ ಪ್ರತಾಪ್ ಮಾಡಿದ್ದ ಆರೋಪ ಏನು? ಡ್ರೋನ್ ಪ್ರತಾಪ್ ಅವರು ಓ ಲಾಕ್ಡೌನ್ ಇದ್ದಾಗ ಬೆಂಗಳೂರಿನಲ್ಲಿರುವ ನನ್ನ ಅಪಾರ್ಟ್ಮೆಂಟ್ ಬಾಗಿಲಿನ ಬೀಗ ಒಡೆದು ಒಳಗೆ ವಿಡಿಯೋ ಮಾಡಿದರು. ಚಿಕ್ಕಮಗಳೂರಿನಲ್ಲಿರುವ ಸ್ನೇಹಿತನ ಮನೆಗೆ ಹೋಗಿ ಬೆಂಗಳೂರಿಗೆ ಬಂದಿದ್ದೆ. ಹೋಟೆಲ್ ಸುತ್ತ ಪೊಲೀಸ್ ರಿಸರ್ವ್ ಇರುವ ಶಾಂತಿನಗರದಲ್ಲಿರುವ ಹೋಟೆಲ್ನಲ್ಲಿ ನನ್ನನ್ನ ಇರಿಸಿದ್ದರು. ಎಲ್ಲವನ್ನೂ ಒಪ್ಪಿಕೊ ಅಂತ ನನಗೆ ಹಿಂಸೆ ಕೊಟ್ಟರು. ನಿನ್ನ ತಂಗಿಯನ್ನು ಯಾರು ಮದುವೆ ಆಗ್ತಾರೆ? ನಿನ್ನ ತಾಯಿ ಹುಚ್ಚಿ ತರ ರಸ್ತೆಯಲ್ಲಿ ಅಲೆಯಬೇಕು. ಮಾನಸಿಕ ಆಸ್ಪತ್ರೆಯಿಂದ ವೈದ್ಯರನ್ನು ಕರೆದುಕೊಂಡು ಬಂದರು. ಮೆಂಟಲಿ ಅನ್ಸ್ಟೇಬಲ್ ಅಂತ ಬರೆದುಕೊಡು ಅಂದರು. ನನ್ನ ಪಾಸ್ಪೋರ್ಟ್, ಐಪ್ಯಾಡ್ ತಗೊಂಡರು. ಮೆಂಟಲಿ ಅನ್ಸ್ಟೇಬಲ್ ಅಂತ ಬರೆದುಕೊಡು ಅಂತ ನನ್ನ ತಲೆ ಮೇಲೆ ಹೊಡೆಯುತ್ತಿದ್ದರು ಎ ಎಂದು ಹೇಳಿಕೊಂಡು ಕಣ್ಣೀರು ಹಾಕಿದರು. ಪ್ರಯಾಗ್ ಏನು ಹೇಳಿದ್ರು? ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮಾತನಾಡಲು ಒಂದು ವೇದಿಕೆ ಕೊಟ್ಟರು. ಆದರೆ ಈ ರೀತಿ ದೊಡ್ಡ ವೇದಿಕೆಯಲ್ಲಿ ಸಾರ್ವಜನಿಕವಾಗಿ ಇಲಾಖೆ ವಿರುದ್ಧ ಸುಳ್ಳು ಮಾತನಾಡೋದು ಸರಿ ಅಲ್ಲ. ಅದಕ್ಕೆ ಆಸ್ಪದ ಕೊಡಬೇಡಿ. ಈ ರೀತಿ ಮತ್ತೆ ಆಗಬಾರದು ಅಂತ ದೂರು ದಾಖಲಿಸುವೆ ಎಂದು ಅಂದಿನ ಬಿಬಿಎಂಪಿ ನೋಡಲ್ ಅಧಿಕಾರಿ ಪ್ರಯಾಗ್ ಹೇಳಿದ್ದರು. ಅದೇ ರೀತಿಯಾಗಿ ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಂದು ಕೋರ್ಟ್ಗೆ ಹಾಜರಾಗುವಂತೆ ಸಮನ್ಸ್ ಇಶ್ಯೂ ಮಾಡಿದ್ದಾರೆ. ಮುಂದಿನ.